ಮೈಸೂರು ಜಿಲ್ಲೆಯಲ್ಲಿ ಈಗಾಗಲೇ ಚುನಾವಣಾ ಕಾವು ಬರತೊಡಗಿದೆ. ಬಹಳ ಪ್ರಮುಖವಾಗಿ ಸಾರ್ವತ್ರಿಕ ಚುನಾವಣೆಗೆ 2 ವರ್ಷ ಇರುವಾಗಲೇ ಸಾಕಷ್ಟು ಕ್ಷೇತ್ರಗಳಲ್ಲಿ ಈಗಾಗಲೇ ಏನು ಜಿದ್ದಾಜಿದ್ದಿ ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ಕರ್ನಾಟಕದ ಗಡಿ ಕ್ಷೇತ್ರ ಅಂತಲೇ ಹೆಸರುವಾಸಿಯಾಗಿರುವಂತಹ HD ಕೋಟೆ ಅಂದರೆ ಹೆಗ್ಗಡದೇವನಕೋಟೆ ಕ್ಷೇತ್ರದಲ್ಲೂ ಕೂಡ ಸಾಕಷ್ಟು ರೀತಿಯಾದಂತಹ ಟಿಕೆಟ್ಗಾಗಿ ತೀವ್ರ ಜಿದ್ದಾಜಿದ್ದಿ ಏನು ನಡೀತಾ ಇದೆ ಹಾಗೂ ಸಾಕಷ್ಟು ರಾಜಕೀಯ ಬದಲಾವಣೆಗಳು ಕೂಡ ಆಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಬಹಳ ಪ್ರಮುಖವಾಗಿ ಈಗಾಗಲೇ ಈ ಒಂದು ಕ್ಷೇತ್ರದ MLA ಆಗಿರುವಂತಹ ಅನಿಲ್ ಚಿಕ್ಕಮಾದು ಅವರು ಕಾಂಗ್ರೆಸ್ಸಿನ MLA ಆಗಿದ್ದಾರೆ. ಅವರು ಕೂಡ ಕ್ಷೇತ್ರದಲ್ಲಿ MLA ಆಗಿ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಒಂದು ಕಾಲದಲ್ಲಿ JDSನ ಭದ್ರಕೋಟೆ ಆಗಿರುವಂತಹ ಈ ಕ್ಷೇತ್ರ ಏನಿದೆ, ಈ ಕ್ಷೇತ್ರದಲ್ಲಿ ಕಳೆದ ಬಾರಿಯೂ ಕೂಡ JDS ಟಿಕೆಟ್ಗಾಗಿ ಸಾಕಷ್ಟು ಫೈಟ್ ಏರ್ಪಟ್ಟಿತ್ತು. ಫೈಟ್ ಏರ್ಪಟ್ಟ ಕಾರಣದಿಂದಾಗಿ ಇನ್ನು ಮಾಜಿ ಶಾಸಕರಾದಂತಹ ಬೀಚ್ನಲ್ಲಿ ಚಿಕ್ಕಣ್ಣ ಅವರ ಪುತ್ರ ಜಯಪ್ರಕಾಶ್ ಟಿಕೆಟನ್ನು ಪಡೆದರು. JDSನಲ್ಲಿ ನಿಂತ್ಕೋಬೇಕು, JDSನಲ್ಲಿ ಸಂಘಟನೆಯನ್ನು ಮಾಡಬೇಕು ಅಂತೇಳಿ ಏನು ಕೃಷ್ಣನಾಯಕ ಅವರು ಕೂಡ ಏನು ಸರ್ವ ಪ್ರಯತ್ನವನ್ನು ಮಾಡಿದ್ರು. ಹಾಗೂ ಕುಮಾರಸ್ವಾಮಿ ಅವರ ಆಪ್ತ ವಲಯದಲ್ಲಿ ಕಾಣಿಸ್ಕೊಂಡ ಕೃಷ್ಣನಾಯಕ ಅವರು ಕೂಡ ಏನು HD ಕೋಟೆ ಕ್ಷೇತ್ರದಲ್ಲಿ ಸಾಕಷ್ಟು ಏನು ಕೆಲಸಗಳನ್ನು ಕೂಡ ಮಾಡ್ತಾ ಇದ್ರು. ಆದರೆ ಅವರು ಬೀಚ್ನಳ್ಳಿ ಚಿಕ್ಕಣ್ಣ ಅವರ ಪುತ್ರರಿಗೆ ಏನು ದಳಪತಿಗಳು ಮಣೆಯನ್ನು ಹಾಕಿದ್ರು. ತದಾದಂತಹ ಸಂದರ್ಭದಲ್ಲಿ BJP ಅಭ್ಯರ್ಥಿಯಾಗಿ ಏನು ಕಳೆದ ಬಾರಿಯ ಚುನಾವಣೆಯನ್ನು ಎದುರಿಸಿದ್ರು. ಆದರೆ ಕಳೆದ ದಿನಗಳಿಂದ ಅಥವಾ ಕಳೆದ ತಿಂಗಳುಗಳಿಂದ ಈಗಾಗಲೇ JDS ಪಕ್ಷಕ್ಕೆ ಸೇರಿ JDSನಲ್ಲಿ ಸಕ್ರಿಯರಾಗಿರ್ತಕ್ಕಂಥದ್ದು, ಈಗಾಗಲೇ ಕ್ಷೇತ್ರಾದ್ಯಂತ JDS ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥದ್ದು ಅಥವಾ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ಕಳೆದ ಬಾರಿ JDSನಿಂದ ನಿಂತಹ ಜಯಪ್ರಕಾಶ್ ಏನಿದ್ದಾರೆ ಅಥವಾ ಅವರ ಬೆಂಬಲಿಗರೇನಿದ್ದಾರೆ ಅಥವಾ ಮಾಜಿ ಶಾಸಕರಾದಂತಹ ಬೀಚ್ನಳ್ಳಿ ಚಿಕ್ಕಣ್ಣ ಅವರೇನಿದ್ದಾರೆ, ಬೀಚ್ನಳ್ಳಿ ಚಿಕ್ಕಣ್ಣ ಅವರ ಅಭಿಮಾನಿಗಳು, ಆಪ್ತರುಗಳು ಕೂಡ ಏನು ಸಾಕಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಯಾಕಂದರೆ ಕಳೆದ ಬಾರಿ ಈ ಕ್ಷೇತ್ರದಲ್ಲಿ JDSಗಾಗಿ ಸಾಕಷ್ಟು ಕೆಲಸವನ್ನು ಮಾಡಿದ್ದೇವೆ. ಈ ಹಿಂದೆಯೂ ಕೂಡ ಸಾಕಷ್ಟು ಏನು ಪಕ್ಷ ಸಂಘಟನೆಯನ್ನು ಮಾಡಿರ್ತಕ್ಕಂಥದ್ದು ಹಾಗೂ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಕೂಡ ಕೆಲಸವನ್ನು ಮಾಡಿ ಈಗ ಬೇರೆ ಕ್ಷೇತ್ರದಿಂದ ಬಂದಂತಹ ಅಭ್ಯರ್ಥಿಗಳು ಅಥವಾ ಏನು ಈ ಕೃಷ್ಣನಾಯಕ ಅವರಿಗೆ ಮಣೆಯನ್ನು ಹಾಕ್ತಾ ಇರ್ತಕ್ಕಂಥದ್ದು ಎಂಬುವ ಮಾತು ಕೂಡ ಸಾಕಷ್ಟು ಕೇಳಿಬರ್ತದೆ. ಆಗ ಸ್ಥಳೀಕರಿಗೆ ಅವಕಾಶವನ್ನು ಕೊಡಬೇಕು ಅನ್ನುವಂತಹ ಅಸಮಾಧಾನ ಇತ್ತು. ಆದರೆ ಈಗಿರುವಂತಹ ಮಾಹಿತಿ ಪ್ರಕಾರ JDSನ ಕೆಲ ನಾಯಕರ ಒಂದು ತೀರ್ಮಾನಕ್ಕೆ ಅಥವಾ ಕೆಲ ನಾಯಕರ ನಿರ್ಧಾರಕ್ಕೆ ಅಸಮಾಧಾನಗೊಂಡಿರುವಂತಹ ಜಯಪ್ರಕಾಶ್ ಹಾಗೂ ಅವರ ಆಪ್ತರೇನಿದ್ದಾರೆ ಅಥವಾ ಅವರ ಬೆಂಬಲಿಗರೇನಿದ್ದಾರೆ, BJP ಮುಖ ಮಾಡುವಂತಹ ಸಾಧ್ಯತೆ ಇದೆ. ಭಾರತೀಯ ಜನತಾ ಪಾರ್ಟಿಗೆ ಸೇರುವಂತಹ ಸಾಧ್ಯತೆಗಳು ಹೆಚ್ಚು ಕಾಣ್ತಾ ಇದೆ. ಹೀಗಾಗಿ ಅವರ ಆಪ್ತ ವಲಯದಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು. ಮುಂದಿನ ದಿನಮಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಸೇರ್ತಾರೆ ಹಾಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹೋರಾಟವನ್ನು ಮಾಡ್ತಾರೆ ಎನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಬೀಚ್ನಳ್ಳಿ ಚಿಕ್ಕಣ್ಣ ಅವರು ಕೂಡ ಈ ಒಂದು ಹಳೆ ಮೈಸೂರು ಭಾಗದಲ್ಲಿ ಒಂದು ಪ್ರಬಲ ನಾಯಕ ಸಮುದಾಯದ ನಾಯಕರಾಗಿರ್ತಕ್ಕಂಥದ್ದು. ಈಗಾಗಲೇ ಈ ಹಿಂದೆ ಚಿಕ್ಕಮಾದು ಹಾಗೂ ಬೀಚ್ನಳ್ಳಿ ಚಿಕ್ಕಣ್ಣ ಅವರ ನಡುವೆ ಒಂದು ರೀತಿ ಸಾಕಷ್ಟು ರೀತಿಯಾದಂತಹ ಫೈಟ್ ಏರ್ಪಡ್ತಿತ್ತು. ಈ ಹಿಂದೆ ಕೂಡ 2008ರಲ್ಲೂ ಕೂಡ ಅವರು HD ಕೋಟೆ ಕ್ಷೇತ್ರವನ್ನು ಪ್ರತಿನಿಧಿಸಿದರು. ತದಾದ ನಂತರ ಬದಲಾವಣೆಗಳಲ್ಲಿ ಕೂಡ ಅಲ್ಲಿ JDSನ ಚಿಕ್ಕಮಾದು ಅವರ ವಿರುದ್ಧ ಕೂಡ ಸೋತಿದ್ರು. ಆಗ ನಂತರದ ಬದಲಾವಣೆಯಲ್ಲಿ ಏನು ಕಾಂಗ್ರೆಸ್ ಪಕ್ಷಕ್ಕೆ ಅನಿಲ್ ಚಿಕ್ಕಮಾದು ಅವರು ಎಂಟ್ರಿ ಆದಾಗ ಅವರು JDS ಪಕ್ಷವನ್ನು ಸೇರುವಂತಹ ಕೆಲಸವನ್ನು ಮಾಡಿದ್ರು. ಹೀಗಾಗಿ ಈ ನಿಟ್ಟಿನಲ್ಲಿ HD ಕೋಟೆ ಕ್ಷೇತ್ರದಲ್ಲಿ ಏನು ಜಯಪ್ರಕಾಶ್ ಹಾಗೂ ಬೀಚನಹಳ್ಳಿ ಚಿಕ್ಕಣ್ಣ ಅವರ ಕುಟುಂಬ ಏನಿದೆ ಭಾರತೀಯ ಜನತಾ ಪಾರ್ಟಿ ಅಥವಾ ಕಮಲವನ್ನು ಹಿಡಿಯುವತ್ತ ಸಾಗ್ತಾ ಇದೆ. ಹೀಗಾಗಿ ಇಲ್ಲಿರುವಂತಹ ಸಾಕಷ್ಟು ಬೆಂಬಲಿಗರು ಕೂಡ ಅವರು ಏನು ಭಾರತೀಯ ಜನತಾ ಪಾರ್ಟಿಯನ್ನು ಸೇರ್ತಾರೆ ಎನ್ನುವಂತಹ ಮಾತಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡ್ತಾರೆ ಎನ್ನುವಂತಹ ಸಾಧ್ಯತೆ ಇದೆ. ಹೀಗಾಗಿ ಚುನಾವಣೆ ಪೂರ್ವದಲ್ಲೇ ಈ ರೀತಿಯಾದಂಥ ಬೆಳವಣಿಗೆಗಳಾಗ್ತಾ ಇರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಏನು ಮೈತ್ರಿಯನ್ನು ಪಾಲನೆ ಮಾಡಬೇಕು ಅಂತ ಇದ್ದಾರೆ. ಆದರೆ ಕೆಲವು ಕ್ಷೇತ್ರಗಳಲ್ಲಿ ಈ ರೀತಿಯಾದಂಥ ಸಂದಿಗ್ಧ ಪರಿಸ್ಥಿತಿ ಇದೆ. ಹೀಗಾಗಿ ಮೈತ್ರಿ ಧರ್ಮ ಪಾಲನೆಯನ್ನು ಎರಡು ವಿಪಕ್ಷಗಳು ಯಾವ ರೀತಿಯಾಗಿ ಮಾಡ್ತವೆ ಅಥವಾ ಮುಂದಿನ ಚುನಾವಣೆಯಲ್ಲಿ ಇದರ ಪರಿಣಾಮ ಬೀರುತ್ತಾ ಅಂತೇಳಿ ಕಾದು ನೋಡಬೇಕಾಗಿದೆ.